ಎಲ್ರಿಗೂ ನಮಸ್ಕಾರ. ಅಹಲ್ಯಬಾಯಿ ಹೋಳ್ಕರ್ ಅವರು ತನ್ನ ಬಾಲ್ಯ ಅವಸ್ಥೆಯನ್ನು ಮುಗಿಸಿಕೊಂಡು ಪ್ರೌಢಾವಸ್ಥೆಗೆ ಬರುವಂತಹ ಸಂದರ್ಭ. ಈ ಸಮಯದಲ್ಲಿ 6-7 ವರ್ಷದ ಒಂದು ಹುಡುಗಿ ಮದುವೆಯಾಗಿ ತನ್ನ ಮಾವನ ಮನೆಗೆ ಬರ್ತಾಳೆ. ಅಲ್ಲಿ ಅವರ ಪ್ರೀತಿಯನ್ನು ಗಳಿಸಿ ಎಲ್ಲಾ ಗಂಡು ಮಕ್ಕಳ ಸಮವಾಗಿ ವಿದ್ಯೆಗಳನ್ನು ಕಲಿತಾಳೆ. ಯಾರಿಗೂ ಕಡಿಮೆ ಇಲ್ಲ. ಒಂದು ಗಂಡು ಮಗ ಒಬ್ಬ ರಾಜನಾದ್ರೆ ಹೇಗೆ ಆಡಳಿತವನ್ನು ಮಾಡ್ಲಿಕ್ಕೆ ಸಕ್ತನಾಗ್ತಾನೋ ಅದೇ ರೀತಿಯಲ್ಲಿ ಕೂಡ ಅಹಲ್ಯಬಾಯಿ ಹೋಳ್ಕರ್ ಅವರು ಒಂದು ಸುಂದರವಾದ ಶಿಲೆಯಾಗಿ ರೂಪುಗೊಳ್ತಾರೆ. ಇನ್ನೇನು ಆ ತನ್ನ ಕಲ್ತಿರುವಂತಹ ಎಲ್ಲವನ್ನು ಪ್ರದರ್ಶನ ಮಾಡುವಂತಹ ಸಂದರ್ಭ, ಅಲ್ಲೆಲ್ಲರೂ ಸೇರ್ತಾರೆ ಅಂತ ಹೇಳುವಾಗ ತನ್ನ ಪತಿಯಾದ ಖಂಡೇರಾವ್ ಕೂಡ ಬರ್ತಾನೆ ಅಂತ ಹೇಳುವಂತಹ ಮಾಹಿತಿ ಅಹಲ್ಯಬಾಯಿ ಹೋಳ್ಕರ್ ಅವರಿಗೆ ಬರ್ತದೆ. ಬಾಲ್ಯದಲ್ಲಿ ಮದುವೆ ಆಗಿರ್ತದೆ. ಆಮೇಲೆ ಎಲ್ಲಿಯೂ ಕೂಡ ಕೆಲವು ಕಾರ್ಯಕ್ರಮದಲ್ಲಿ ಮಾತ್ರ ಗಂಡನನ್ನು ನೋಡಿದಂತಹ ನೆನಪು, ಅವನ ಹತ್ರ ಮಾತಾಡಿಸ್ಬೇಕು ಅಂತ ಹೇಳುವ ಹಂಬಲ. ಆದ್ರೆ ಅವನು ನನ್ನನ್ನು ಯಾವ ರೀತಿಯಲ್ಲಿ ಸ್ವೀಕಾರ ಮಾಡ್ತಾನೆ ಅಂತ ಹೇಳುವಂಥದ್ದು ಅವಳಿಗೆ ಗೊತ್ತಿಲ್ಲ. ಹೀಗಿರುವಾಗ ತನ್ನ ಸ್ನೇಹಿತರ ಹತ್ರ ಹೇಳಿ ಕಳಿಸ್ತಾನೆ, ನನಗೆ ಖಂಡೇರಾವ್ ಅವರ ಹತ್ರ ಮಾತಾಡ್ಬೇಕು ಅಂತ. ಸ್ನೇಹಿತೆ ಹಾಗೆ ಹೋಗಿ ಅಹಲ್ಯಬಾಯಿಯ ಹೋಳ್ಕರ್ನ ಗಂಡನ ಹತ್ರ ಹೇಳ್ತಾರೆ. ಅದನ್ನ ಅವಳು ನೋಡ್ತಾಳೆ ಕೂಡ. ನನ್ನ ಸ್ನೇಹಿತೆ ಹೋಗಿ ಅಲ್ಲಿ ಹೇಳುವಂತ ಸೂಚನೆಗಳನ್ನು ನೋಡ್ತಾಳೆ. ಆದ್ರೆ ಖಂಡೇರಾವ್ ಇದು ಯಾವುದನ್ನೂ ತಿಳಿಯದೇ ಇದ್ದ ಹಾಗೆ ಅದನ್ನು ನೆಗ್ಲೆಕ್ಟ್, ಅಂದ್ರೆ ಅದನ್ನು ತಿರಸ್ಕರಿಸಿ ಹೋದದ್ದನ್ನು ಕೂಡ ನೋಡ್ತಾಳೆ. ಆಗ ಅಹಲ್ಯಬಾಯಿ ಹೋಳ್ಕರ್ ಅವರ ಮನಸ್ಸಲ್ಲಿ ಒಂದು ಬೇಜಾರ ಹೇಳುವಂತ ರೀತಿಯಲ್ಲಿ ಭಾವನೆಗಳು ಉದ್ಭವವಾಗ್ತದೆ. ಇನ್ನು ನಾವು ಹೇಗೆ ಸಂಸಾರವನ್ನು ನಡೆಸೋದು, ಇನ್ನು ಆಡಳಿತ ಜವಾಬ್ದಾರಿಗಳನ್ನು ಕಲ್ತ್ಕೊಂಡೆ, ಇನ್ನು ಸಂಸಾರದ ಜವಾಬ್ದಾರಿಗಳನ್ನು ನಾನು ತಗೊಳ್ಬೇಕು, ಯಾವ ರೀತಿಯಲ್ಲಿ ತಗೊಳ್ಳುವಂತದ್ದು ಅಂತ ಹೇಳುವಂತ ಭಾವನೆಗಳು ಅಥವಾ ಸಂದೇಹಗಳು ಅವಳ ಮುಂದೆ ಬರ್ತದೆ. ಇದೇ ಸಂದರ್ಭದಲ್ಲಿ ಅವಳು ಆ ಅಭ್ಯಾಸಗಳನ್ನು, ಆಟೋಟಗಳನ್ನು ಆಡ್ತಾ ಇರುವಾಗ ಏನೋ ಗಾಯ ಮಾಡ್ಕೊಂಡೇನಾ ಅಂತ ಹೇಳುವಂತಹ ಭಾವನೆ ನೋಡುವಾಗ ಅವಳು ಪ್ರೌಢಾವಸ್ಥೆಗೆ ಬಂದಿದ್ಲು. ಇವೆಲ್ಲವೂ ಕೂಡ ಅರಮನೆಯಲ್ಲಿ ತುಂಬಾ ಖುಷಿ ಕೊಡುವಂತ ವಿಷಯ. ಇನ್ನು ನಮ್ಮ ವಂಶೋದ್ಧಾರಕ ಅಹಲ್ಯಬಾಯಿ ಹೋಳ್ಕರಿಂದ ಆಗ್ತದೆ ಅಂತ ಹೇಳುವಂತಹ ಖುಷಿ ವಿಷಯ. ದೂರ ಇದ್ದಂತಹ ಗಂಡ ಹೆಂಡತಿಗಳು ಈಗ ಒಟ್ಟಾಗುವಂತಹ ಸಂದರ್ಭ. ಎಲ್ಲಾ ಪೂಜಾ ವಿಧಾನಗಳಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಕುತ್ಕೊಳ್ಳುವಂತಹ ಸಂದರ್ಭ. ಇದನ್ನೆಲ್ಲವನ್ನು ಅವಳು ಹೇಗೆ ಎದುರಿಸಬೇಕು ಅಂತ ಹೇಳುವಂತದ್ದು ಅವಳ ಮುಂದೆ ಪ್ರಶ್ನೆಯಾಗಿ ಉಳಿದಿರ್ತದೆ. ಆದ್ರೆ ಅಹಲ್ಯಬಾಯಿ ಹೋಳ್ಕರ್ ಅವರು ತನ್ನ ಸಂಸಾರವನ್ನು ಕಟ್ಟುವ ಜೊತೆಗೆ ಆ ಖಂಡೇರಾವ್ ಅವರನ್ನು ಕೂಡ ಒಟ್ಟಿಗೆ ಕರೆದುಕೊಂಡು ಹೋಗುವಂತ ಒಂದು ಮನೋಭಾವನೆಯನ್ನು ಹೊಂದಿಕೊಂಡಿರ್ತಾರೆ. ಅದೇ ರೀತಿ ಖಂಡೇರಾವ್ ಅವರಿಗೆ ಬೇರೆ ಬೇರೆ ದುಶ್ಚಟಗಳಿತ್ತು. ಆ ದುಶ್ಚಟದಿಂದ ಅವರನ್ನು ಇಡೀ ಸಂಸಾರ ಒಂದು ಕಳ್ಳನ ರೀತಿಯಲ್ಲಿ, ಅಂದ್ರೆ ಒಬ್ಬ ಕೆಟ್ಟ ಮನುಷ್ಯನ ರೀತಿಯಲ್ಲಿ ನೋಡ್ತಿತ್ತು. ಆ ಕೆಟ್ಟ ಮನುಷ್ಯನನ್ನು ಒಳ್ಳೆಯ ರೀತಿಯಲ್ಲಿ ತರುವಂತಹ ಜವಾಬ್ದಾರಿ ಅಹಲ್ಯಬಾಯಿ ಹೋಳ್ಕರ್ ಅವರಲ್ಲಿ ಇತ್ತು. ಅವಳು ತನ್ನ ಗಂಡನಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಳ್ತಾಳೆ, ಇವೆಲ್ಲವುಗಳಿಂದ ನೀವು ಹೊರಗೆ ಬರ್ಬೇಕು ಹೇಳುವಾಗ ಖಂಡೇರಾವ್ ಹೇಳ್ತಾನೆ, ನನಗೆ ಏನನ್ನು ಕೊಡ್ತೀಯಾ ಅಂತ. ಆವಾಗ ಅಹಲ್ಯಬಾಯಿ ಹೋಳ್ಕರ್ ಹೇಳ್ತಾರೆ, ನನ್ನ ಎಲ್ಲ ಸರ್ವಸ್ವವನ್ನು ನಿಮ್ಗಾಗಿ ನೀಡ್ತೇನೆ ಅಂತ. ಆಗ ಖಂಡೇರಾವ್ ಒಂದೇ ಒಂದು ಹೇಳ್ತಾನೆ, ನನಗೆ ಮದ್ಯವನ್ನು ಕೊಡಬಹುದಾ ಅಂತ. ಅಂದ್ರೆ ಅವನು ಅಮಲಿನ ದಾಸನಾಗಿದ್ದ. ಅದಕ್ಕೆ ಕೂಡ ಅಹಲ್ಯಬಾಯಿ ಹೋಳ್ಕರ್ ಒಪ್ಕೊಳ್ತಾರೆ. ಎಲ್ಲರೂ ನೆಗ್ಲೆಕ್ಟ್ ಮಾಡಿಕೊಂಡು ಅಂತ ಹೋದ್ರೆ ನನ್ನ ಗಂಡನನ್ನು ಸರಿ ಮಾಡುದು ಯಾರು? ಅವರದ್ದೇ ದಾರಿಯಲ್ಲಿ ಹೋದಾಗ ಖಂಡಿತವಾಗಿಯೂ ನನ್ನ ಗಂಡನನ್ನು ಸರಿ ಮಾಡಬಹುದು ಅಂತ ಹೇಳುವಂತಹ ಸಂಕಲ್ಪ ಅವಳದಾಗಿರ್ತದೆ. ಒಂದು ಕಡೆ ಅರಮನೆಯಲ್ಲಿ ಹಿರಿಯರು, ಊರ್ನವರು, ಆಮೇಲೆ ಸಂಸಾರದವರು, ಇವಳ ಅಪ್ಪ ಅಮ್ಮ, ಅಣ್ಣ ಅವರೆಲ್ಲ ಬಂದಿರ್ತಾರೆ. ಈ ಸಂದರ್ಭದಲ್ಲಿ ಒಂದು ಮಂಚದಲ್ಲಿ ಫುಲ್ ಚಿನ್ನಗಳನ್ನ ಹರಡಿ ಅತ್ತೆ ಹೇಳ್ತಾರೆ, ನಿನ್ನ ಅಪ್ಪ ಅಮ್ಮನಿಗೆ ನಿನ್ಗೆ ಏನು ಕೊಡ್ಬೇಕು ಅಂತ ಅನಿಸ್ತದೆ ಅದನ್ನು ಕೊಡು ಅಂತ. ಇವಳಲ್ಲಿ ಏನೋ ಒಂದು ಸಂಕೋಚ, ದೊಡ್ಡದ ವಸ್ತುಗಳನ್ನು ಕೊಟ್ರೆ ಅತ್ತೆ ಏನಾದ್ರೂ ತಿಳ್ಕೊಳ್ತಾರಾ, ಅಥವಾ ಸಣ್ಣ ವಸ್ತುಗಳನ್ನು ಕೊಟ್ರೆ ನನ್ನ ಅಪ್ಪ ಅಮ್ಮನಿಗೆ ಇದು ಸಾಕಾಗ್ತದಾ ಅಂತ ಹೇಳುವ ಭಾವನೆ. ಅವಾಗ ಅತ್ತೆಯಾಗಿ ಒಂದು ಮಾತು ಹೇಳ್ತಾರೆ, ನೀನು ಇನ್ನು ಮುಂದೆ ಆಡಳಿತವನ್ನು ಮಾಡುವಂತವಳು, ಯಾರಿಗೆ ಯಾವ ವಸ್ತುಗಳನ್ನು ಕೊಡ್ಬೇಕು ಅಂತ ನಿನ್ನ ನಿರ್ಧಾರಗಳನ್ನು ನೀನು ಗಟ್ಟಿಯಾಗಿ ಮಾಡಿರ್ಬೇಕು ಅಂತ. ಅಹಲ್ಯಬಾಯಿ ಹೋಳ್ಕರ್ ಅವರ ಜೀವನದಲ್ಲಿ ಅತ್ತೆಯ ಪ್ರಭಾವವನ್ನು ನಾವು ತುಂಬಾ ಕಾಣಬಹುದು. ಯಾಕೆ ಹೇಳಿದ್ರೆ ಆ ಸಮಯದಲ್ಲಿ ತಾಯಿಯಾಗಿ ಅವಳ ಜೊತೆ ನಿಂತವರು ಅಹಲ್ಯಬಾಯಿ ಹೋಳ್ಕರ್ ಅವರ ಅತ್ತೆ. ಮುಂದೆ ಕಾಲಗಳು ಮುಂದೆ ಹೋಗ್ತಾ ಹೋಗ್ತದೆ. ಅಹಲ್ಯಬಾಯಿ ಹೋಳ್ಕರ್ ಅವರು ಇಡೀ ಖಜಾನೆಯ ಜವಾಬ್ದಾರಿಗಳನ್ನು ತಗೊಳ್ತಾರೆ. ಗಂಡನಿಗೆ ಹಣವನ್ನು ತಗೊಳ್ಬೇಕು ಹೇಳಿದ್ರೆ ಅಲ್ಲಿ ಹಣಕಾಸಿನ ಅವರು ಹೇಳ್ತಾರೆ, ನೀವು ಅಹಲ್ಯಬಾಯಿ ಹೋಳ್ಕರ್ ಅವರ ಅನುಮತಿಯನ್ನು ತಗೊಳ್ಬೇಕು, ಖಜಾನಕಿ ಅನುಮತಿ ಎಲ್ಲ ಅಹಲ್ಯಬಾಯಿ ಹೋಳ್ಕರ್ ಅವರಲ್ಲಿ ಇದೆ ಅಂತ. ಯಾವ ಗಂಡಸಿಗೆ ತಾನೇ ಇಷ್ಟ ಆಗ್ತದೆ ತನ್ನ ಹೆಂಡತಿ ಹತ್ರ ಹೋಗಿ ಕೈ ಚಾಚಲಿಕ್ಕೆ? ಆದ್ರೆ ಖಂಡೇರಾವ್ ತನ್ನ ಬೇಡದ ಚಟಗಳ ದಾಸಕ್ಕಾಗಿ ಹೆಂಡತಿ ಹತ್ರ ಹೋಗಿ ಹೇಳ್ತಾನೆ, ನನಗೆ ಹಣ ಬೇಕು ಅಂತ. ಅವಾಗ ಹೆಂಡತಿ ಹೇಳ್ತಾಳೆ, ನಿಮಗೆ ಕೊಡುವಂತದನ್ನು ಕೊಟ್ಟು ನೀವು ಅಧಿಕವಾಗಿ ಕೇಳ್ತೀರಿ, ಇದರಿಂದ ಜಾಸ್ತಿ ನನಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಹೀಗಿರುವಾಗ ನೀವು ನಿಮ್ಮ ಅಮ್ಮನವರಲ್ಲಿ ಕೇಳಿ ಅವರ ಅನುಮತಿಯ ಮೇರೆಗೆ ನಾನು ಕೊಡ್ತೇನೆ ಅಂತ. ಇವನು ಸಿಟ್ಟಲ್ಲಿ ಇದ್ದ ಪುಸ್ತಕಗಳು, ಹಣಕಾಸಿನ ಪುಸ್ತಕಗಳನ್ನೆಲ್ಲ ಹರಿದು ಬಿಸಾಡ್ತಾನೆ. ಆ ಕೋಪದಲ್ಲಿ ಅವನು ಹೋಗ್ತಾನೆ. ಆದ್ರೆ ಅಹಲ್ಯಬಾಯಿ ಹೋಳ್ಕರ್ ಅವರು ತನ್ನ ಗಂಡ ಅಂತಾನೂ ಕೂಡ ನೋಡದೆ ಅವನ ಮೇಲೆ ದಂಡವನ್ನು ವಿಧಿಸ್ತಾರೆ. ನೀವು 20,000 ಚಿನ್ನದ ನಿಧಿಯನ್ನು ಇಲ್ಲಿಗೆ ಕೊಡ್ಬೇಕು, ಆಮೇಲೆ ನಿಮಗೆ ಉಳಿದದ್ದನ್ನು ಕೊಡುವಂತದ್ದು ಅಂತ. ಆದ್ರೆ ಅತ್ತೆ ಇದನ್ನು ಮೆಚ್ಕೊಳ್ತಾಳೆ. ತನ್ನ ಮಗನಿಗೆ ಈ ರೀತಿ ಅಪವಾದ ಹಾಕಿದ್ಲು ಅಥವಾ ದಂಡವನ್ನು ನೀಡಿದ್ಲು ಅಂತ ಯಾವ ಅತ್ತೆ ಅಮ್ಮ ಕೂಡ ಬೇಜಾರ್ ಮಾಡ್ಕೊಳ್ಳಿಲ್ಲ. ಆವಾಗ ಅಹಲ್ಯಬಾಯಿ ಹೋಳ್ಕರ್ ಅವರಲ್ಲಿ ಒಂದು ಸಂಶಯ ಕೂಡ ಬರ್ತದೆ, ಇನ್ನು ನಾನು ದಂಡ ವಿಧಿಸಿದ್ರೆ ನನ್ನ ಗಂಡ ನನ್ನನ್ನು ಯಾವ ರೀತಿ ಸ್ವೀಕಾರ ಮಾಡ್ತಾನೆ? ಅತ್ತೆ ಹತ್ರ ಹೋಗಿ ಹೇಳ್ತಾಳೆ, ನನ್ನ ಪ್ರೌಢಾವಸ್ಥೆಗೆ ಬಂದಂತ ಸಂದರ್ಭದಲ್ಲಿ ನನಗೆ ಸಿಕ್ಕಿರುವಂತಹ ಚಿನ್ನ ಆಭರಣಗಳನ್ನು ನಾನು ನನ್ನ ಗಂಡನಿಗೆ ಕೊಡಬಹುದಲ್ಲ, ಅದು ನನ್ನ ಸ್ವಂತ ಆಸ್ತಿ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ಅಹಲ್ಯಬಾಯಿ ಹೋಳ್ಕರ್ ಅವರ ಅತ್ತೆ ಗಂಡನ ಮೇಲೆ ಇರುವಂತಹ ಅಹಲ್ಯಬಾಯಿ ಹೋಳ್ಕರ್ ಅವರ ಪ್ರೀತಿ ಗೌರವಕ್ಕೆ ಬೆಲೆ ಕೊಟ್ಟು ಅವನಿಗೆ ವಿಧಿಸಿರುವ ದಂಡವನ್ನು ಅದರಿಂದ ತೆಗೆದು ಉಳಿದದನ್ನು ಕೊಡು ಅಂತೇಳಿ ಹೇಳ್ತಾರೆ. ನೋಡಿ, ಅತ್ತೆ ಸೊಸೆಯ ಸಂಬಂಧ ಎಷ್ಟು ಚೆನ್ನಾಗಿತ್ತು ಹೇಳಿದ್ರೆ, ಅಹಲ್ಯಬಾಯಿ ಹೋಳ್ಕರ್ ಅವರು ಜೀವನಕ್ಕೆ ಯಾವುದೇ ಅಡ್ಡಿಯಾಗದಂತೆ ನಿಂತಿದ್ರು ಅಂತ ನಾವು ಇದ್ರಲ್ಲಿ ತಿಳ್ಕೊಳ್ಬಹುದು. ಅದೇ ರೀತಿ ಖಂಡೇರಾವ್ ಅವರನ್ನು ತುಂಬಾ ಪ್ರೀತಿಯಿಂದ ಅವಳು ಮನವೊಲಿಸ್ತಾಳೆ. ಮುಂದೊಂದು ದಿನ ಮನೆಯಲ್ಲಿ ಚಿನ್ನ ಕಳವಾದಾಗ ಅತ್ತೆಯವರು ಮಗನ ಮೇಲೆ ಅನುಮಾನ ಪಡ್ತಾರೆ. ಅಂದ್ರೆ ಒಂದು ತನ್ನ ತಾಯಿ ತನ್ನ ಮಗನ ಮೇಲೆ ನಂಬಿಕೆ ಇಲ್ಲದಷ್ಟು ವಿಚಿತ್ರವಾಗಿ ಬೆಳೆದಂತವನು ಖಂಡೇರಾವ್. ಆದ್ರೆ ಅವನ ಪರವಾಗಿ ನಿಂತವಳು ಅಹಲ್ಯಬಾಯಿ ಹೋಳ್ಕರ್ ಅವರು. ನನ್ನ ಗಂಡ ಹಾಗೆ ಮಾಡಿರ್ಲಿಕ್ಕಿಲ್ಲ, ಅವರ ಪರವಾಗಿ ನಿಂತುಕೊಂಡು ಅದನ್ನು ವಾದ ಮಾಡಿ ಅದರಲ್ಲಿ ತಪ್ಪಿಲ್ಲ ಅಂತ ಹೇಳಿ ಕೂಡ ಅವಳು ಶಕ್ತಳಾಗ್ತಾಳೆ. ಇದೆಲ್ಲದರ ಜೊತೆಗೆ ನಾವು ತಿಳ್ಕೊಳ್ಬೇಕಾದದ್ದು, ಅಹಲ್ಯ ಹೋಳ್ಕರ್ ಅವರು ತನ್ನ ರಾಜನೀತಿಗಳನ್ನು ಚೆನ್ನಾಗಿ ಕಲ್ತಿದ್ರು, ಆಡಳಿತವನ್ನು ನಡೆಸುವುದು ಹೇಗೆ ಅಂತ ಕಲ್ತಿದ್ರು. ಆ ಹೆಣ್ಣಿಗೆ ಒಂದು ಗಂಡಿಗಿರುವಂತಹ ಗತ್ತು ಗಾಂಭೀರ್ಯ ಅಹಲ್ಯಬಾಯಿ ಹೋಳ್ಕರ್ ಅವರಲ್ಲಿ ನಾವು ಕಾಣಬಹುದು. ಅತ್ತೆ ಮಾವನನ್ನು ಎಷ್ಟು ಚೆನ್ನಾಗಿ ಮನವೊಲಿಸಿಕೊಂಡು, ಅಂದ್ರೆ ಅದು ನಾಟಕದ ಮನವೊಲಿಕೆ ಅಲ್ಲ, ತನ್ನ ನಾಯಕತ್ವದ ಮನವೊಲಿಕೆಯಿಂದ ಅವರ ಪ್ರೀತಿಯನ್ನು ಗಳಿಸಿದ್ರು. ಇಡೀ ಸಂಸಾರದ ಜವಾಬ್ದಾರಿಯ ಜೊತೆ ತನ್ನ ಗಂಡ ಎಲ್ಲಿಯೂ ಕೂಡ ಕೆಟ್ಟವನ ಅಲ್ಲ ಅಂತ ಹೇಳುವ ರೂಪದಲ್ಲಿ ಅವಳು ಮುಂದೆ ತಂದಿದ್ಲು. ಇನ್ನು ಮುಂದೆ ತನ್ನ ಗಂಡ ಬೇರೆ ಬೇರೆ ಹುಡುಗಿಯರ ದಾಸ ಅಂತ ಹೇಳೋದು ಗೊತ್ತಿತ್ತು, ಬೇರೆ ಅರಮನೆಯಲ್ಲಿ ಅವರನ್ನಿಟ್ಟುಕೊಂಡು ಸಾಕ್ತಾ ಇದ್ದಾನೆ ಅಂತ ಹೇಳಿ ಗೊತ್ತಿತ್ತು. ಆದ್ರೆ ಆ ಅರಮನೆಗೆ ನಾನು ಹೋಗ್ಬೇಕು, ನನ್ನಲ್ಲಿ ಏನು ಕಡಿಮೆ ಇದೆ ಅಂತ ಹೇಳಿ ನನ್ನ ಗಂಡ ಬೇರೆ ಸ್ತ್ರೀಯರ ಸಹವಾಸವನ್ನು ಮಾಡ್ತಾ ಇದ್ದಾನೆ ಹೇಳೋದನ್ನು ನಾನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿ ಅತ್ತೆಯ ಅನುಮತಿಯ ಮೇರೆಗೆ ನಾನು ಇನ್ನೊಂದು ಅರಮನೆಗೆ ಹೋಗಿ ಬರ್ತೇನೆ, ಅಲ್ಲಿ ಅವರ ಸಖಿಯರಿಗೆ ಏನಾದ್ರು ಸಮಸ್ಯೆ ಇದೆಯಾ ಅಂತ ಹೇಳಿ ನೋಡ್ತೇನೆ ಅಂತ ಹೇಳುವ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾಳೆ. ಆಗ ಅತ್ತೆಯಾಗಿ ಒಂದು ಒಳ್ಳೆಯ ಸಲಹೆಯನ್ನು ನೀಡ್ತಾರೆ, ನೀನು ಅಲ್ಲಿಗೆ ಹೋಗು, ಆದ್ರೆ ನಿನ್ನ ಅಸ್ತಿತ್ವವನ್ನು ನೀನು ಬಿಟ್ಟು ಕೊಡ್ಬೇಡ, ನಿನ್ನ ಅಸ್ತಿತ್ವ ಯಾವಾಗ್ಲೂ ನಿನ್ನ ಕೈಯಲ್ಲೇ ಇರ್ಬೇಕು. ಇವಾಗ ಬಹುಪತ್ನಿತ್ವ ಹೇಳುವಂಥದ್ದು ನಿಜವಾಗಿ ತಪ್ಪಾದ ವಿಷಯ, ಆದ್ರೆ ಹಿಂದಿನ ಕಾಲದಲ್ಲಿ ಇದು ಸರ್ವಸಾಮಾನ್ಯವಾಗಿ ಇತ್ತು. ನೀನು ಅಲ್ಲಿಗೆ ಹೋಗು, ಆದ್ರೆ ನಿನ್ನ ಅಸ್ತಿತ್ವವನ್ನು ಎಲ್ಲಿಗೂ ನೀನು ಬಿಟ್ಟು ಕೊಡ್ಬೇಡ, ನೀನು ರಾಣಿಯಾಗಿ ಹೋಗ್ಬೇಕು, ನೀನು ಅವರ ಕುಂದುಕೊರತೆಗಳನ್ನು ಕೇಳಲಿಕ್ಕೆ ಅವರ ದಾಸಿಯಾಗಿ ಹೋಗ್ಬಾರ್ದು, ನೀನು ಯಾವತ್ತೇ ಇದ್ರೂ ಹೋಳ್ಕರ್ ಕುಟುಂಬದ ಒಬ್ಳು ಮಹಾರಾಣಿ ಅಂತ ಹೇಳುವಂಥದ್ದನ್ನು ಅತ್ತೆ ಅವಳಿಗೆ ಬುದ್ಧಿವಾದ ರೀತಿಯಲ್ಲಿ ಕಿವಿ ಮಾತನ್ನು ಹೇಳ್ತಾರೆ. ಈ ಪ್ರಭಾವಗಳು ಅಹಲ್ಯಬಾಯಿ ಹೋಳ್ಕರ್ ಅವರ ಜೀವನದಲ್ಲಿ ಒಂದು ನಾಯಕಿಯಾಗಿ ಮತ್ತೆ ಆ ಗತ್ತು ಗಾಂಭೀರ್ಯಗಳನ್ನು ಕಾಪಾಡಿಕೊಳ್ಳಿಕ್ಕೆ ಇಂತಹ ಸಲಹೆ ಸೂಚನೆಗಳೇ ಅವಳಿಗೆ ಮುಂದೆ ಎದುರಾಗ್ತದೆ. ಇನ್ನು ಯುದ್ಧ ನೈಪುಣ್ಯಗಳನ್ನು ಅವಳು ಹೇಗೆ ಕಲ್ತ್ಲು, ಮತ್ತೆ ವಿರೋಧಿಗಳನ್ನು ಹೇಗೆ ತನ್ನ ಚಾಣಾಕ್ಷತನದಿಂದ ಸದೆ ಬಡಿದ್ಲು, ಮತ್ತೆ ಅದರ ಜೊತೆಗೆ ತನ್ನ ಗಂಡನನ್ನು ಕೂಡ ಹೇಗೆ ಕಾಪಾಡಿದ್ಲು, ಇಡೀ ಅಹಲ್ಯಬಾಯಿ ಹೋಳ್ಕರ್ ಅವರ ಕುಟುಂಬದ ರಕ್ಷಣೆಗೆ ಅವಳು ಹೇಗೆ ನಿಂತ್ಲು, ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದ.